ಭದ್ರಾ ಯೋಜನೆಯಿಂದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಲ್ಲಿ ಐದು ಕೆರೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಉಳಿದ ಎಂಟು ಕೆರೆಗಳನ್ನು ಕೈಬಿಡಲಾಗಿದೆ. ಈ ಎಂಟು ಕೆರೆಗಳನ್ನು ಈ ಯೋಜನೆಯಲ್ಲಿ ಸೇರಿಸಬೇಕು, ಜೊತೆಗೆ ಅವುಗಳಿಗೆ ನೀರು ತುಂಬಿಸುವ ಕೆಲಸವಾಗಬೇಕು ಎಂದು ಚಿತ್ರದುರ್ಗದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರನ್ನು ಒತ್ತಾಯಿಸಿದರು. ಅವರು ವಿಧಾನಸೌಧದ ವಿಧಾನಸೌಧದಲ್ಲಿ ಜಲ ವಿಶ್ವೇಶ್ವರಯ್ಯ ಜಲ ನಿಗಮದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಚಿತ್ರದುರ್ಗಕ್ಕೆ ಅನೇಕ ಯೋಜನೆಗಳು ಬರುತ್ತವೆ, ಆದರೆ ಅವುಗಳು ಯಾವುವು ಕೂಡ ತಲುಪುತ್ತಿಲ್ಲ. ಇದರಿಂದ ಚಿತ್ರದುರ್ಗದ ಜನರಿಗೆ ಅನ್ಯಾಯವಾಗುತ್ತಿದೆ, ರೈತರಿಗೂ ಕೂಡ ಅನ್ಯಾಯವಾಗುತ್ತಿದೆ. ಎಂಟು ಕೆರೆಗಳನ್ನು ಪಟ್ಟಿಗೆ ಸೇರಿಸಿ ಅವುಗಳಿಗೆ ನೀರು ತುಂಬಿಸಿದರೆ ಇಲ್ಲಿನ ರೈತರು ಬದುಕುಳಿಯುತ್ತಾರೆ ಎಂದು ಅವರು ಒತ್ತಾಯಿಸಿದರು.
ಯಾವುದೇ ಒಂದು ಯೋಜನೆ ಆಗಲಿ ಚಿತ್ರದುರ್ಗ ಹೆಸರು ಬರ್ತದೆ. ಈಗ ಭದ್ರಾ ಅಂತಿದ್ದಾಗೆ ಚಿತ್ರದುರ್ಗ ಬರುತ್ತೆ ಅನ್ನುವಂತ ಮಾತಿದೆ. ಆದ್ರೆ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಆ ಯೋಜನೆಗಳದ್ದು ನಾವು ಉಪಯೋಗ ಪಡ್ಕೊಂತಿದೀವಿ ಅನ್ನೋದು ಕ್ವಶನ್ ಮಾರ್ಕ್. ಈಗ ಭದ್ರಾ ಇಂದ ನಮ್ಮ ಚಿತ್ರದುರ್ಗದಲ್ಲಿ ಬರೀ ಐದು ಕೆರೆ ಮಾತ್ರ ತುಂಬ್ತಾ ಇದೆಯಾ, ಇನ್ನು ಎಂಟು ಕೆರೆಗಳನ್ನ ಬಿಟ್ಟಿದ್ದಾರೆ. ಆ ಎಂಟು ಕೆರೆಗಳ ಪಕ್ಕದಲ್ಲಿರುವಂತ ಹೋಬಳಿ ಒಂದು ಸಣ್ಣ ಹೋಬಳಿ ಅಣ್ಣ, ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ತಾಳ್ಯ ಅಂತ. ಆ ವಿ- ಆ ಹೋಬಳಿಯಲ್ಲಿ ಆರು ಕೆರೆ ತುಂಬ್ತಾ ಇದೆ. ನಮ್ದು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಆ ಹೋಬಳಿ ಪಕ್ಕದಲ್ಲೇ ನಮ್ದೇ ಕ್ಷೇತ್ರದಲ್ಲಿ ಎಂಟು ಕೆರೆಗಳು ತುಂಬೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಣ್ಣ. ಇದಕ್ಕೆ ನೀರು ಕೂಡ ನಮ್ಮ ಜಗಳೂರು ಬ್ರಾಂಚ್ ಕೆನಾಲ್ ಟೂ ಇಂದ point one T M C ನಮ್ಗೆ ಅಲೋಕೇಟ್ ಆಗಿರುವಂತದ್ದು ಕಾತ್ರಾಳ್ ಕೆರೆದ ನೀರು ಕೂಡ ಇದೆಯಾ, ಅದು ಅಲಾಟ್ ಅದು ನೀರು ಇದೆ. ಸೊ ಅದರಿಂದ ನೀವು ಅದೊಂದು ಅಲೋಕೇಟ್ ಮಾಡಿರುವಂತದನ್ನ ನಮ್ಗೆ ಎಂಟು ಕೆರೆ ತುಂಬಿಸೋದಕ್ಕೆ ನೀವು ಡಿ ಪಿ ಆರ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕಣ್ಣ. ಕೇವಲ ಐದು ಕೆರೆ ಮಾತ್ರ ನಮ್ಮಲ್ಲಿ ತುಂಬ್ತಾ ಇದೆಯಾ, ಇನ್ನು ಎಂಟು ಕೆರೆದು point one T M C allocation.